ಇವತ್ತಿನಿಂದ Fastag ಹೊಸ ರೂಲ್ಸ್ ಜಾರಿಯಾಗಿದೆ. ಏನು ರೂಲ್ಸ್ ಅಂತ ಕರೆಕ್ಟಾಗಿ ತಿಳ್ಕೊಳ್ದೆ ನೀವೇನಾದರೂ ಹೈವೇಗೆ ಎಂಟ್ರಿ ಆಗಿದ್ದೀರಾ ಅಂತಂದರೆ ಪಕ್ಕಾ ಫೈನ್ ಕಟ್ಟಬೇಕಾಗುತ್ತೆ. ಇನ್ನು ಮುಂದೆ ಫಾಸ್ಟ್ಯಾಗ್ನಲ್ಲಿ ಕಡ್ಡಾಯವಾಗಿ ಬ್ಯಾಲೆನ್ಸ್ನ ಮೇಂಟೈನ್ ಮಾಡಲೇಬೇಕು. ನೀವೇನಾದರೂ ಮರೆತು ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ಲೋ ಆಗಿರೋದು ಅಥವಾ ಝೀರೋ ಆಗಿರೋದು ಏನಾದರೂ ಇದ್ದರೆ, ಟೋಲ್ ಹತ್ರ ಹೋಗ್ಬಿಟ್ಟು ಅಲ್ಲೇನಾದರೂ ರೀಚಾರ್ಜ್ ಮಾಡ್ತೀವಿ ಅಂತ ಏನಾದರೂ ಟ್ರೈ ಮಾಡೋಕೆ ಹೋದರೆ, ಈ ರೀತಿ ಏನಾದರೂ ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ರೆ ಪಕ್ಕಾ ನಿಮಗೆ ದಂಡ ಬೀಳುತ್ತೆ. ಈಗಾಗಲೇ ಫೈನ್ ಇತ್ತು, ಆದರೆ ಈಗ ಅದನ್ನು ಡಬಲ್ ಮಾಡಿದ್ದಾರೆ. ಅದರಲ್ಲೂ ನೀವು ಟೋಲ್ಗೆ ಎಂಟ್ರಿ ಆಗಕ್ಕೆ ಮುಂಚೆನೇ, ಅಂದರೆ 1 ಅವರ್ ಮುಂಚೆನೇ ನೀವು ರೀಚಾರ್ಜ್ ಮಾಡ್ಕೊಂಡು ಹೋಗಿರ್ಬೇಕಾಗತ್ತೆ. ಹೊಸ ರೂಲ್ಸಲ್ಲಿ ಶಾಕಿಂಗ್ ನ್ಯೂಸ್ ಅಂದರೆ ಇದೇನೆ. ಯೂಶಲಿ ಏನು ಮಾಡ್ತಾ ಇದ್ವಿ, ಆ ಕ್ಯೂ ಅಲ್ಲಿ ನಿಂತಿದ್ದಾಗ ರೀಚಾರ್ಜ್ ಮಾಡ್ಕೊಳ್ಳೋಣ ಅಂತೇಳಿ ಹೋಗ್ಬಿಡ್ತಾ ಇದ್ವಿ. ಆದರೆ ಇನ್ನು ಮುಂದೆ ಹಾಗಾಗಲ್ಲ. ಯಾಕಂತಂದರೆ 1 ಅವರ್ ಮುಂಚೆನೇ ರೀಚಾರ್ಜ್ ಮಾಡಬೇಕು ಅಂತೇಳಿ ಹೊಸ ರೂಲ್ಸ್ನ ಜಾರಿ ಮಾಡಿದ್ದಾರೆ. ಈ ಹೊಸ ರೂಲ್ಸಲ್ಲಿ ಇನ್ನೂ ಬೇರೆ ಬೇರೆ ಏನೇನು ರೂಲ್ಸ್ನ ಆ್ಯಡ್ ಮಾಡಿದ್ದಾರೆ ಅಂತ ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಇನ್ಫಾರ್ಮೇಟಿವ್ ಅನ್ಸಿದ್ರೆ ಕೊನೆಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈಗಾಗಲೇ ಮೆನ್ಷನ್ ಮಾಡಿರೋ ಹಾಗೆ ತುಂಬ ಜನ ಕ್ಯೂ ಅಲ್ಲಿ ನಿಂತ್ಕೊಂಡು ಅಥವಾ ಇನ್ನೇನು Fastag ಹತ್ರ ಹೋಗಿ ಲೋ ಬ್ಯಾಲೆನ್ಸ್ ಅಂತ ತೋರಿಸಿದಾಗ ರೀಚಾರ್ಜ್ ಮಾಡ್ಕೊಂಬಿಟ್ಟು ಆಮೇಲೆ ಮುಂದಕ್ಕೆ ಪಾಸ್ ಆಗ್ತಾಯಿದ್ರು. ಆ ರೀತಿ ಮಾಡೋದ್ರಿಂದ ಕ್ಯೂ ಅಲ್ಲಿ ನಿಂತಿರೋರಿಗೆಲ್ಲ ತೊಂದರೆ ಆಗ್ತಾಯಿತ್ತು. ಅದನ್ನು ಮೈಂಡಲ್ಲಿ ಇಟ್ಕೊಂಡು ಈ ರೀತಿ ಹೊಸ ರೂಲ್ನ ಜಾರಿ ಮಾಡಿದ್ದಾರೆ. ಸೊ ನೀವು ರೀಚಾರ್ಜ್ ಮಾಡಿದ್ದಾದಮೇಲೆ ಅವರು ಟೈಮ್ ಚೆಕ್ ಮಾಡ್ತಾರೆ, ಯಾವಾಗ ನೀವು ರೀಚಾರ್ಜ್ ಮಾಡಿದ್ದೀರಾ ಅಂತ. ನೀವು ಟೋಲ್ಗೆ ಎಂಟ್ರ್ ಆಗೋಕೆ 1 ಅವರ್ ಮುಂಚೆ ರೀಚಾರ್ಜ್ ಮಾಡಿಲ್ಲ ಅಂತಂದರೆ ನಿಮ್ಮ Fastag ಆ್ಯಕ್ಟಿವ್ ಅಂತ ತೋರಿಸೋದಿಲ್ಲ, ನಿಮ್ಮ Fastag ಬ್ಲಾಕ್ ಲಿಸ್ಟ್ಗೆ ಹೋಗುತ್ತೆ. ಸೊ ನೀವು ಡಬಲ್ ಪೇಮೆಂಟ್ ಮಾಡಬೇಕಾಗತ್ತೆ ಫೈನ್ ರೂಪದಲ್ಲಿ. ಇದರ ಜೊತೆಗೆ ನೀವೇನಾದರೂ KYC ಮಾಡಿಸಿಲ್ಲ ಅಂತಂದರೆ, ಹಾಗೆ ನಿಮ್ಮ ಕಾರ್ಡ್ ಏನಾದರೂ ಬ್ಲಾಕ್ ಲಿಸ್ಟಲ್ಲಿದ್ದರೆ ನೀವು ದುಪ್ಪಟ್ಟು ಹಣ ಪೇ ಮಾಡಲೇಬೇಕಾಗತ್ತೆ. ನಾವು ಟೋಲ್ಗೆ ಎಂಟ್ರಾಗೋದೇ ರೇರು, ಯಾವಾಗೋ ವರ್ಷಕ್ಕೊಂದು ಸತಿ ಅಥವಾ ತಿಂಗ್ಳಿಗೊಂದು ಸತಿ ಎಂಟ್ರಾಗ್ತೀವಿ ಟೋಲ್ಗೆ. ಸೊ ಲೋ ಬ್ಯಾಲೆನ್ಸ್ ಇದೆ, ಸೊ ಆವಾಗ ಹೋಗೋ ಟೈಮಲ್ಲಿ ರೀಚಾರ್ಜ್ ಮಾಡ್ಕೊಂಡ್ರೆ ಆಯಿತು ಬಿಡು ಅಂತ ನೀವೇನಾದರೂ ಇಗ್ನೋರ್ ಮಾಡ್ತಾಯಿದ್ರೆ Fastag ಪಕ್ಕಾ ಬ್ಲಾಕ್ ಆಗುತ್ತೆ. ಆ್ಯಂಡ್ ನೀವು 1 ಗಂಟೆ ಮುಂಚೆ ಏನಾದರೂ ರೀಚಾರ್ಜ್ ಮಾಡಿಲ್ಲ ಅಂತಂದರೆ ಪಕ್ಕಾ ಎಲ್ಲ ಸಿನಾರಿಯೋಸಲ್ಲೂ ಡಬಲ್ ಫೈನ್ ವಸೂಲಿ ಮಾಡ್ತಾರೆ. ಸೊ ನೀವು ಟೋಲ್ ಎಂಟ್ರಾದಾಗ ಅಕಸ್ಮಾತ್ ನಿಮ್ಗೆ ಈ ರೀತಿ ಯಾವುದಾದ್ರೂ ಇಶ್ಯೂ ಆಗಿ ನೀವೇನಾದರೂ ನಿಮ್ಮ Fastag work ಆಗಿಲ್ಲ ಅಂತಂದರೆ, ಅಮೌಂಟ್ ಈಗ ಒಂದು 30 ರೂಪಾಯಿ ಇದ್ದರೆ ಯೂಶ್ವಲ್ ಆಗಿ ಅದು ನೀವು 60 ರೂಪಾಯಿ ಕ್ಯಾಶಲ್ಲಿ ಕಟ್ಟಬೇಕಾಗತ್ತೆ. ಒಂದೊಂದು ಟೋಲಲ್ಲಿ ಒಂದೊಂದು ರೀತಿ ಅಮೌಂಟ್ ಇರುತ್ತೆ. ಸೊ ಅದರಲ್ಲಿ ಎಷ್ಟಿರುತ್ತೋ ಅದ್ರ ಡಬಲ್ ಕಟ್ಟಬೇಕಾಗುತ್ತೆ. ಹಾಗೆಯೇ ಯಾರ್ಯಾರು KYC update ಮಾಡಿರಲ್ಲೋ, ಸೊ ನೀವೇನಾದರೂ Fastag open ಮಾಡಿದಾಗ KYC update ಆಗಿಲ್ಲ, ಅಪ್ಡೇಟ್ ಮಾಡಿ ಅಂತ ನೋಟಿಫಿಕೇಷನ್ ಬಂದು ಅದನ್ನು ಇಗ್ನೋರ್ ಮಾಡಿ, ಮಾಡಿದ್ರೆ ಆಗುತ್ತೆ ಬಿಡು ಅಂತ ಏನಾದರೂ ಇಗ್ನೋರ್ ಮಾಡಿದರೆ, ನಿಮಗೆ ಯಾರು Fastag ಕೊಟ್ಟಿರ್ತಾರೋ ಆ ಬ್ಯಾಂಕ್ ಕಡೆಯಿಂದ ನಿಮ್ಮ ಫಾಸ್ಟ್ಯಾಗನ್ನು ಬ್ಲಾಕ್ ಲಿಸ್ಟ್ಗೆ ಹಾಕಿರ್ತಾರೆ. ಈ ರೀತಿ ಬ್ಲಾಕ್ ಲಿಸ್ಟ್ಗೆ ಬಿದ್ದಿರೋ ಅಂತಹ ಫಾಸ್ಟ್ಯಾಗ್ಸನ್ನು ಇಮಿಡಿಯೇಟಾಗಿ ನೀವು ಬ್ಯಾಂಕ್ಗೆ ಹೋಗಿ KYC ಮಾಡಿಸಿ ಬ್ಲಾಕ್ ಲಿಸ್ಟಿಂದ ತೆಗೆಸ್ಬೇಕಾಗತ್ತೆ. ಬ್ಯಾಂಕ್ಗೆ ಭೇಟಿ ಮಾಡೋದಕ್ಕೂ ಮುಂಚೆ ನಿಮಗೆ ಬೇಕಾಗಿರೋ KYCಗೆ ಬೇಕಾಗಿರುವಂಥ ಎಲ್ಲ ದಾಖಲೆಗಳನ್ನು ತೊಗೊಂಡೋಗ್ಬೇಕಾಗತ್ತೆ. ತೊಗೊಂಡೋಗಿ ನೀವು ಬ್ಲಾಕ್ ಲಿಸ್ಟಿಂದ ತೆಗೆಸಿ. ಮೊದಲೆಲ್ಲ ಕೆಲವೊಂದು ಸಿಚುವೇಶನ್ಸ್ನಲ್ಲಿ ನಿಮ್ಮ ಅಕೌಂಟ್ನಲ್ಲಿ ಅಮೌಂಟ್ ಇಲ್ಲದೇ ಇದ್ರೂ ಸಹ ಫಾಸ್ಟ್ಯಾಗಿಂದ ಅಮೌಂಟ್ ಡಿಡಕ್ಟ್ ಆಗಿ ಮೈನಸ್ ತೋರಿಸ್ತಾ ಇತ್ತು. ಸೊ ನಿಮ್ಮ ಅಕೌಂಟಲ್ಲಿ ಮೈನಸ್ ಬ್ಯಾಲೆನ್ಸ್ ಇದೆ, ಸೊ ರೀಚಾರ್ಜ್ ಮಾಡ್ಕೊಳ್ಳಿ ಅಂತೇಳಿ ನೋಟಿಫಿಕೇಷನ್ ಬರ್ತಾಯಿತ್ತು, ಅಂದರೆ ಮೆಸೇಜ್ ಬರ್ತಾಯಿತ್ತು. ಸೊ ಆಮೇಲೆ ರೀಚಾರ್ಜ್ ಮಾಡಿದ್ರೆ ಅದನ್ನು ಬ್ಯಾಲೆನ್ಸ್ ಮಾಡ್ತಾಯಿತ್ತು ಅಮೌಂಟು. ಇನ್ನು ಮುಂದೆ ಹಾಗೆಲ್ಲ ಆಗಲ್ಲ. ಏನಂದರೆ ಡೈರೆಕ್ಟು ನಿಮ್ಮ ಅಕೌಂಟಲ್ಲಿ ಕರೆಕ್ಟಾಗಿರಬೇಕಾಗಿರೋ ಬ್ಯಾಲೆನ್ಸ್ ಇಲ್ಲ ಅಂತಂದರೆ ಡಬಲ್ ಅಮೌಂಟ್ ಕಟ್ಬಿಟ್ಟೆ ಮುಂದಕ್ಕೆ ಹೋಗಬೇಕಾಗತ್ತೆ. ಸೊ ಆದಷ್ಟು ಮುಂಚೆನೇ ಯಾವಾಗೂ ನಿಮ್ಮ ಅಕೌಂಟ್ನ ಚೆಕ್ ಮಾಡ್ಕೊಳ್ತಾ ಇರಿ. ಬ್ಯಾಲೆನ್ಸ್ ಇಲ್ಲ ಅಂತಂದರೆ ರೀಚಾರ್ಜ್ ಮಾಡಿಕೊಂಡು ಆಮೇಲೇ ಟೋಲ್ಗೆ ಎಂಟ್ರಾಗಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.